ಅರಮನೆ ಅಭಿವೃದ್ಧಿಗೋಸ್ಕರ 113 ಕೋಟಿಯನ್ನು ನಮ್ಮ ಸರ್ಕಾರ ಆದೇಶ ಮಾಡಿತ್ತು, ಅಪ್ರೂವಲ್ ಕೊಟ್ಟಿತ್ತು. ಎಷ್ಟು ಹಣ ಬಂದಿದೆ? ಏನಾರ ಕಾಮಗಾರಿ ನಡೆದಿದೆಯಾ? ಏನಾರ ಕಾಮಗಾರಿ ನಡೆದಿದೆಯಾ? ಈ ಸರ್ಕಾರ ಬಂದ ಮೇಲೆ ಏನಾಗಿದೆ? ನಮ್ಮ ಕರ್ನಾಟಕದ ಹೆಮ್ಮೆ ಕಿತ್ತೂರು ರಾಣಿ ಚೆನ್ನಮ್ಮ ಪ್ಯಾಲೇಸ್ ಅರಮನೆ ಅಭಿವೃದ್ಧಿಗೋಸ್ಕರ ಸುಮಾರು 100 ಕೋಟಿನ, 113 ಕೋಟಿಯನ್ನು ನಮ್ಮ ಸರ್ಕಾರ ಆದೇಶ ಮಾಡಿತ್ತು, ಅಪ್ರೂವಲ್ ಕೊಟ್ಟಿತ್ತು. ಎಷ್ಟು ಹಣ ಬಂದಿದೆ? ಏನಾರ ಕಾಮಗಾರಿ ನಡೆದಿದೆಯಾ? ಈ ಸರ್ಕಾರ ಬಂದ ಮೇಲೆ ಏನಾಗಿದೆ? ಅಕಸ್ಮಾತ್ ಏನಾದ್ರು ಕಾಮಗಾರಿ ನಡೀತಾ ಇದ್ರೆ, ನಮ್ಮ ಮಾಜಿ ಶಾಸಕರು ಇಲ್ಲ, ನಮ್ಮ ಪಕ್ಕದಲ್ಲೇ ಇದ್ದಾರೆ, ನಮ್ಮ ದೊಡ್ಡಗೌಡರು. ಹಂಗಾಗಿ ಈ ಸರ್ಕಾರ ಒಂದು ರೀತಿ ನಾಲಾಯಕ್ ಗವರ್ನಮೆಂಟ್, ಬೇಕಿಲ್ಲದ ವಿಷಯಗಳನ್ನು ಚರ್ಚೆ ಮಾಡ್ತಾ ಇರ್ತಕ್ಕಂಥ ಸರ್ಕಾರ.